ಮಲಗಿ ಬಿಟ್ಟಿದಿರೋ ಎತ್ತಿದಿರೋ ನೋಡ್ತಾ ಇದ್ದೀನಿ ನಮಸ್ಕಾರ ಒಂದು ಕಡೆ ನಮ್ಮ ಗ್ರೇಟರ್ ಬೆಂಗಳೂರ್ ಅಥಾರಿಟಿಯ ನೂತನವಾಗಿ ನೇಮಕ ಆಗಿರುವಂತ ನಮ್ಮ ಹಿರಿಯ ಅಧಿಕಾರಿಗಳಂತ ಮಹೇಶ್ವರ ಅವರೇ ಈಗ ತಾನೇ ಅನ್ಬಾಕ್ಸಿಂಗ್ ವತಿಯಿಂದ ಬೆಂಗಳೂರು ನಗರದಲ್ಲಿ ನಾನು ಸೇವೆ ಮಾಡಬೇಕು ಹಸಿರು ಉಳಿಸಬೇಕು ನೀರಿನ ಮಟ್ಟವನ್ನು ಮೇಲಕ್ಕೆ ಏರಿಸಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಮತ್ತು ನಮ್ಮ ಜೊತೆಲಿ ಒಪ್ಪಂದವನ್ನು ಮಾಡಿಕೊಂಡಂತ ಪ್ರಶಾಂತ್ ಪ್ರಕಾಶ್ ಅವರೇ ಪಿಡಬ್ಲ್ಯೂ ಸಿ ಚೇರ್ಮನ್ ರಾಮ್ ಪ್ರಸಾದ್ ಮನೋಹರ್ ಅವರೇ ಆರ್ ಡಿ ಚೇರ್ಮನ್ ಎಮ್ ಡಿ ಕಮಿಷನರ್ ರಾಂಜೇ ರಚೋರ್ ಅವ್ರೆ ಸ್ಪೆಷಲ್ ಕಮಿಷನರ್ ನಮ್ಮ ಸಾವಿರ ಮ್ಯಾನೇಜ್ಮೆಂಟ್ ಅಲ್ಲಿ ನಮ್ಮ ಹರೀಶ್ ಅವ್ರೆ ರಾಮಚಂದ್ರೆ ಮತ್ತು ಈ ಎಲ್ಲ ಕಾರ್ಯಕ್ರಮಕ್ಕೆ ಬಹಳ ಮೂರು ವರ್ಷದಿಂದ ಸತತವಾಗಿ ಇರ್ತಾ ಇರುವ ನಮ್ಮ ಕಾರ್ಪೊರೇಷನ್ ಹಿರಿಯ ಐ ಎಸ್ ಅಧಿಕಾರಿ ಕೆರೆಕ್ಟರ್ ಕೆರಟ್ರವ್ರೆ ಇವತ್ತು ಬಹಳ ಅಭಿಮಾನ ಪೂರ್ವಕವಾಗಿ ಬ್ಯಾಂಗ್ಳೂರ್ ಬ್ಲೂ ಗ್ರೀನ್ ಅವಾರ್ಡ್ ವಿಜೇತರೆ ವಿದ್ಯಾರ್ಥಿಗಳೇ ಬ್ಯಾಂಗ್ಳೂರ್ ಕ್ಲೈಮೇಟ್ ಕ್ಲಬ್ ಅನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯಲ್ಲಿ ಪಾಲ್ಗೊಂಡಂತೆ ಎಲ್ಲ ವಿದ್ಯಾರ್ಥಿಗಳೇ ಪೋಷಕರೇ ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರೇ ಸ್ನೇಹಿತರೆ ಹಸಿರಿಗಾಗಿ ಪರಿಸರ ಪರಿಸರ ದಿನವನ್ನ ಮಾಡಬಾರ್ದು ನಮ್ಮ ಉಸಿರುವಾಗಿ ಉಸಿರುಗೋಸ್ಕರ ಈ ದಿನ ಆಚರಣೆಯನ್ನ ಮಾಡಬೇಕು ಸಾಮಾನ್ಯವಾಗಿ ನಿನ್ನೆ ಐದನೇ ತಾರೀಕು ಈ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತೇವೆ ನನಗೇನೋ ಮನಸ್ಸು ಮುಂದಾದಷ್ಟೇ ಏನಿತ್ತು ನನಗೆ ಗೊತ್ತಿಲ್ಲ ನಮ್ಮ ಅಧಿಕಾರಿಗಳಿಗೆ ಇವತ್ತು ಐದು ಬೇಡ ಆರು ಮಾಡೋಣ ಅಂತ ಹೇಳಿ ನಾನು ಅವ್ರಿಗೆ ಸೂಚಿಸಿದ್ದೆ ಇವತ್ತೇ ಟೈಮ್ ಕೊಟ್ಟಿದ್ದೆ ಬೆಳಗ್ಗೆ ಒಂದು ಯಾವ್ದೋ ಎಂ ಪಿ ಎಸ್ ಸ್ಕೂಲ್ ಉದ್ಘಾಟನೆ ಇತ್ತು ಮಧ್ಯಾಹ್ನ ಮೇಲೆ ಮಾಡೋಣ ಅಂತ ಹೇಳಿ ಇತ್ತು ನಿನ್ನೆ ಸರ್ಕಾರದ ವತಿಯಿಂದ ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತು ನಮ್ಮ ಬಾಲೆಸ್ಟ್ ಇಲಾಖೆಯಿಂದ ಮಾಡಬೇಕಾದಂತಹ ಎಲ್ಲ ಕಾರ್ಯಕ್ರಮವನ್ನು ಮುಂದುವರೆದು ಬೆಂಗಳೂರಿನ ದುರಂತದ ಬಗ್ಗೆ ನನಗೆ ವ್ಯಾಖ್ಯಾನ ಮಾಡಲಿಕ್ಕೆ ಹೋಗುವುದಿಲ್ಲ ನಿಮಗೆ ನನ್ನೆಲ್ಲೂ ಕೂಡ ಮನಸ್ಸು ನೋವಿದೆ ವಿಷಯಿಂದ ನಮ್ಮ ಜನ ಬಹಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ರು ಅದರಲ್ಲಿ ಕೊನೆಗೆ ದುಃಖ ಅನುಭವಿಸಬೇಕಾದಂತ ಪರಿಸ್ಥಿತಿ ಬಂತು ನಾನೀಗ ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗುದಿಲ್ಲ ಎಲ್ಲ ನಾವೆಲ್ಲ ನವನಲ್ಲಿದ್ದೇವೆ ಪ್ರಕೃತಿ ಯಾರ ಆಸ್ತಿನೂ ಅಲ್ಲ ನಾವು ಮನುಷ್ಯ ಮಾನವ ಪ್ರಾಣಿ ನಾವೆಲ್ಲ ಪ್ರತಿರೋದಕ್ಕೆ ಪ್ರಕೃತಿ ಇಲ್ಲ ಪ್ರಕೃತಿಗೆ ಜಾತಿ ಧರ್ಮ ನೀರಿಗೆ ಗಾಳಿಗೆ ಮರಕ್ಕೆ ಹಸ್ರಿಗೆ ಯಾವುದಕ್ಕೂ ಇಲ್ಲ ಹಿಂದೆ ನಾವೆಲ್ಲ ಮನೆಗಳಲ್ಲಿ ಹಳ್ಳಿಯಿಂದ ತಂದವ್ರವ್ರಿಗೆ ಅರ್ಥ ಇದೆ ಮನೇಲಿ ಸಣ್ಣ ತೋಟ ಮಾಡ್ಕೊತಾ ಇದ್ವಿ ಈ ಬೆಂಗಳೂರು ನಗರಕ್ಕೆ ಬಂದ ಮೇಲೆ ಜಾಗ ಕಡಿಮೆ ಆಯ್ತು ಆ ಬದುಕಿನಲ್ಲಿ ಕೊನೆಗೆ ಒಂದು ಸಣ್ಣ ಗಿಡ ಇಟ್ಬಿಟ್ಟು ಒಂದು ಬಾಟ್ಲಿ ಇಟ್ಬಿಟ್ಟು ಅದಕ್ಕೆ ಒಂದು ಮರಿ ಪ್ಲಾಂಟ್ ಹಾಕಕ್ಕೆ ಶುರು ಮಾಡ್ತೀವಿ ಅದಾದ್ಮೇಲೆ ಕೊನೆಗೆ ಇನ್ನೊಂದು ಜಾಗ ಕಡಿಮೆ ಆಯಿತು ಸಣ್ಣ ಸಣ್ಣ ಗಿಡಗಳನ್ನ ಅಕ್ಕಪಕ್ಕ ನೆಲ್ತಾ ಇದ್ರು ಮೂರು ಹೂವು ಆಗ್ತಾ ಇದ್ರು ಸ್ವಲ್ಪ ಜಾಗ ಇರೋರು ಒಂದು ತೆಂಗಿನ ಮರ ಹಾಕ್ತಾ ಇದ್ರು ಈಗ ಎಷ್ಟೋ ಮನೆಗಳಲ್ಲಿ ಹಸಿರು ಮರಗಳಿವೆ ಈ ರೀತಿ ನಾವು ನಮ್ಮ ಹಿರಿಯರು ಮಾವು ಹಲಸು ತೆಂಗು ಇವೆಲ್ಲ ಹಾಕಿ ಇನ್ನ ನಮ್ಮ ದೇಶಕ್ಕೆ ಒಂದು ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ ನಾನಿವತ್ತು ಸರ್ಕಾರದ ಪರವಾಗಿ ನಿಮ್ಮ ಮುಂದೆ ಕೂತಿದ್ದೇನೆ ಈಗ ತಾನೇ ಅದನ್ನು ಉದ್ಘಾಟನೆ ಮಾಡಿದವ ನಾನು ಸಿಕ್ಸ್ಟಿ ಪ್ಲಸ್ ಆಗಿ ಹೋಗಿದ್ದೀನಿ ಇನ್ನೆಷ್ಟು ವರ್ಷ ನಾವು ಬದುಕ್ತೀವೋ ನಾನು ಗೊತ್ತಿಲ್ಲ ಬಟ್ ನಮ್ಮ ಆಸ್ತಿ ನಮ್ಮ ಮಕ್ಕಳು ಅವರ ಬದುಕಿಗೋಸ್ಕರ ನಾವು ಈ ಹೆಸರನ್ನು ಉಳಿಸ್ಬೇಕು ಅವರಿಗೆ ಇದರ ಪರಿಚಯ ಮಾಡಬೇಕು ಮಕ್ಕಳನ್ನು ನಾವು ಯಾಕೆ ಬೆಳೆಸ್ತೀವೋ ಹಂಗೆ ಒಬ್ಬೊಬ್ಬ ಮಗು ಒಂದೊಂದು ಗಿಡನ ಕೂಡ ಆಯ್ಕೆ ಮಾಡ್ಕೊಳ್ಬೇಕು ಒಂದು ಮರ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆ ದೃಷ್ಟಿಯಿಂದಲೇ ನಾನು ಬೆಂಗಳೂರು ನಗರದ ಮಂತ್ರಿ ಆದ ತಕ್ಷಣ ಪ್ರೀತಿ ಗೆಲಟ್ ಅವರು ಈ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕು ನಾನು ಅಧಿಕಾರವನ್ನು ಸ್ವೀಕಾರ ಮಾಡಿದೆ ತೊಂಬತ್ತ ಎರಡು ಸಾವಿರದ ಇಪ್ಪತ್ತ್ ಈ ಕಾರ್ಯಕ್ರಮನ ಅವತ್ತು ಪರಿಸರ ಐದನೇ ತಾರೀಕು ಮಾಡೋದು ಅವತ್ತೇ ಅವರಿಗೆ ಆದೇಶ ಕೊಟ್ಟೆ ಪ್ರತಿಯೊಂದು ಏರಿಯಲ್ಲಿ ಪ್ರತಿಯೊಂದು ಶಾಲೆಗೂ ನಮಗೂ ಒಂದು ಒಪ್ಪಂದವನ್ನ ಮಾಡಿಕೊಳ್ಬೇಕು ಒಂದೊಂದು ಶಾಲೆಯವರು ಒಂದೊಂದು ಏರಿಯಾನ ಅಳವಡಿಸ್ಕೊಂಡು ಒಂದು ಮಗು ಒಂದು ಗಿಡವನ್ನ ನಿಲ್ಲುವಂತಹದ್ದು ಆ ಮಗು ಆ ಗಿಡವನ್ನ ಕಾಪಾಡಿಕೊಂಡು ಅದನ್ನು ಫೋಟೋ ಇಟ್ಕೊಂಡು ಅದರ ಹೆಸರಾಕುವಂತಹ ಒಂದು ಸಂಬಂಧವನ್ನ ಒಂದು ಪರಿಸರಕ್ಕೂ ನಮ್ಮ ಮಕ್ಕಳಿಗೂ ಒಂದು ಸಂಬಂಧವನ್ನ ಬೆಳೆಸುವಂತ ಒಂದು ಕಾರ್ಯಕ್ರಮದಲ್ಲಿ ನಾನು ತೊಡಕಬೇಕು ಅಂತ ಹೇಳಿ ಅವತ್ತು ಮಾರ್ಗದರ್ಶನವನ್ನ ಮಾಡಿದೆ ಆ ಪ್ರಕಾರ ಸುಮಾರು ಈಗಾಗಲೇ ಎಷ್ಟಾಗಿದೆ ಐವತ್ ಮೂರು ಸಾವಿರ ಜನ ಮಕ್ಕಳು ಈಗ ಈಗ ಗಿಡವನ್ನು ಮುಂದುವರ್ಕೊಂಡು ಹೋಗ್ತದೆ ಇವತ್ತು ಕ್ಲೈಮೇಟ್ ಆಕ್ಷನ್ ಕ್ಲಬ್ ಕ್ಲೈಮೇಟ್ ಆಕ್ಷನ್ ಕ್ಲಬ್ ಮಾಡಿದ್ದೇವೆ ಹತ್ತು ಜನ ಮಾಡುದು ಸಾಕು ಅಂತ ಪ್ರಪೋಸಲ್ ಬಂತು ನಾನು ಹತ್ತು ದಿನ ಆಗುದಿಲ್ಲ ಅಂತ ಹೇಳಿ ಕೊನೆಗೆ ಇಪ್ಪತ್ತೈದು ಜನರು ಆ ಕ್ಲಬ್ ನಲ್ಲಿ ಇರಬೇಕು ಅಂತೇನೆ ಸುಮಾರು ಏಳು ಸಾವಿರ ಶಾಲೆಗಳು ನಮ್ಮ ಬೆಂಗಳೂರು ನಗರದಲ್ಲಿದೆ ಇಲ್ಲಿ ನಾವು ಇದನ್ನ ಪ್ರಾರಂಭ ಮಾಡಿದ್ರೆ ನಮ್ಮ ಹಳ್ಳಿಗಳಲ್ಲಿ ಟೌನ್ಗಳಲ್ಲೂ ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಆ ಕಾರ್ಯ ಕೂಡ ನಾನು ಇಲ್ಲಿ ಕೊಡ್ತಾ ಇದ್ದೇನೆ ಇಲ್ಲಿ ಬೆಂಗಳೂರಿನಲ್ಲಿ ಕಷ್ಟ ಜಾಗ ಕಷ್ಟ ಆದರೂ ನಾವು ನಮ್ಮ ಮೊದಲು ಈ ಬೆಂಗಳೂರು ಗಾರ್ಡನ್ ಸಿಟಿ ಅಂತ ಮೊದಲಿಂದಲೂ ಹೆಸರನ್ನು ಪಡ್ಕೊಂಡು ಬಂದಿತ್ತು ಅದನ್ನು ನಾವು ಉಳಿಸ್ಕೊಳ್ಬೇಕು ಉಳಿಸ್ಕೊಳ್ಳಿಕ್ಕೆ ಬೆಳೆಸಲಿಕ್ಕೆ ನಮ್ಮಂಥವ್ರು ಇದನ್ನು ಮಾಡೋಕ್ಕಾಗೋದಿಲ್ಲ ನೀವು ಮಾಡಬೇಕು ಅದಕ್ಕೇ ಇವತ್ತು ನಾನು ನಿಮ್ಮ ಮಕ್ಕಳ ಕೈಲಿ ಇದನ್ನು ಉದ್ಘಾಟನೆಯನ್ನು ಮಾಡಿಸಿ ಈ ರಾಜ್ಯಕ್ಕೆ ಇದೊಂದು ದೊಡ್ಡ ಸಂದೇಶವನ್ನು ಕಳಿಸ್ಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ ಇವತ್ತು ತಾವೆಲ್ಲ ನಾನಿದಾದ ಮೇಲೆ ನೆಕ್ಸ್ಟು ಒಂದು ಬಿ ಟಿ ಎಮ್ ಸ್ಕೂಲಲ್ಲಿ ಹೋಗಿದ್ದೆ ಅಲ್ಲಿ ಡಿ ಡಿ ಪಿ ನವರು ಅವರು ಇವರೆಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವರೇ ಸ್ವಾಗತ ಮಾಡ್ತಾ ಇದ್ರು ಟೀಚರ್ಗಳೇ ಮಾಡ್ತಾ ಇದ್ರು ಅವೆಲ್ಲ ನೋಡ್ಬಿಟ್ಟು ನನಗೆ ಅಲ್ಲೇ ಬಿ ಪಿ ಎಲ್ಲ ಸ್ವಲ್ಪ ತಿಳಿದು ಆಯ್ತಾ ಇದ್ದ ನನಗೆ ಅಲ್ಲಿ ಹೇಳಿದೆ ಅವ್ರನ್ನ ಕದ್ಬಿಟ್ಟು ಆ ಡಿ ಪಿ ಗೆ ಟೀಚರ್ಸ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರಿಗೆ ಲೀಡರ್ ಇಸ್ ಒನ್ ಟು ಗ್ರೇಟ್ ಲೀಡರ್ಸ್ ನಾಟ್ ಫಾಲೋಯರ್ಸ್ ನಿಮ್ದೆಲ್ಲ ಬೇಡ ಇಲ್ಲಿ ನಿಮ್ಮ ಭಾಷಣ ನೆಕ್ಸ್ಟ್ ಯಾವುದೇ ಕಾರ್ಯಕ್ರಮ ಬೆಂಗಳೂರು ನಗರದಲ್ಲಿ ನಡೆದರೆ ಯಾವುದೇ ಶಾಲೆಲಿ ಮಾಡಿದ್ರೆ ನಮ್ಮ ಮಕ್ಕಳು ನಿಮ್ಕಿನ್ನ ಕೇಪಬಲ್ ಇದ್ದಾರೆ ನಿಮ್ಕಿನ್ನ ಚೆನ್ನಾಗಿ ಮಾತಾಡ್ತಾರೆ ನಿಮ್ಕಿನ ಚೆನ್ನಾಗೇ ಮಾಡ್ತಾರೆ ಅದನ್ನು ಮಕ್ಕಳ ಕೈಲೇ ಮಾಡಿಸ್ಬೇಕು ಅವ್ರನ್ನ ತಯಾರು ಮಾಡಬೇಕು ಅಂತೇಳಿ ಅಲ್ಲಿ ಮಾರ್ಗದರ್ಶನ ಕೊಟ್ಟೆ ಅದಾದ ಮೇಲೆ ಎಲ್ಲ ಕಡೆನು ಮಕ್ಕಳೇ ಮಾಡ್ತಾ ಇದ್ದಾರೆ ಈಗ ನೋಡಿದ್ರಲ್ಲ ಸ್ಟೇಜ್ನಲ್ಲಿ ಪ್ರಾರಂಭದಿಂದ ಇಲ್ಲಿವರೆಗೂ ಪ್ರೀತಿ ಗ್ಯಾರೆಂಟ್ ಒಬ್ರು ಮಾತಾಡೋದು ಬಿಟ್ಟರೆ ಮಿಕ್ಕಿದೆ ಎಲ್ಲ ಬರೀ ಯಂಗ್ಸ್ಟರ್ಸ್ ದಿ ಫ್ಯೂಚರ್ ಲೀಡರ್ಸ್ ಲೀಡರ್ಸ್ ಅಂದ್ರೆ ಇನ್ ಯುವರ್ ಓನ್ ಫೀಲ್ಡ್ ಯು ಕ್ಯಾನ್ ಬಿ ಎ ಲೀಡರ್ ಸೊ ಅದು ನನ್ನ ಚಿಂತನೆ ಅದನ್ನ ತಯಾರು ಮಾಡಬೇಕು ಅವರೇ ನಮ್ಮ ಆಸ್ತಿ ಇವತ್ತು ನಾವೆಲ್ಲ ಬ್ಲೂ ಗ್ರೀನ್ ಅವಾರ್ಡ್ ಕೊಟ್ಟಿದ್ದೀವಿ ಇದು ಮುಂದಕ್ಕಿನ್ನ ಕಾಂಪಿಟೇಷನ್ ಆಗ್ತದೆ ಇನ್ನೂ ಹೆಚ್ಚಿಕೆ ಬರ್ತದೆ ಇನ್ನೂ ಪ್ರೋತ್ಸಾಹ ಕೊಡಬೇಕು ಬಹಳ ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ಸ್ ಇದಾರೆ ಅಪಾರ್ಟ್ಮೆಂಟ್ಸ್ ಇದಾರೆ ಕೆಲವು ಕಡೆ ಎಲ್ಲ ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ ಅಲ್ಲಿ ಬಹಳ ಚೆನ್ನಾಗಿ ಮೈಂಟೈನ್ ಮಾಡ್ತಾರೆ ಕಂಪಲ್ಸರಿ ಇಷ್ಟು ಹಸಿರು ಬಿಡಲೇಬೇಕು ಫಿಫ್ಟೀನ್ ಪರ್ಸೆಂಟ್ ಬಿಡಲೇಬೇಕು ಪಾರ್ಕ್ ಮೈಂಟೈನ್ ಮಾಡಲೇಬೇಕು ಅಂತೆಲ್ಲ ಬೇಕಾದಷ್ಟು ಸೂಚನೆಗಳನ್ನು ನಾವು ಕೊಟ್ಟಿದ್ದೇವೆ ಸುತ್ತಮುತ್ತಲೂ ಇರಬೇಕು ಅಂತ ಸೊ ಅದನ್ನು ಕೂಡ ಈ ಸಂದರ್ಭದಲ್ಲಿ ಇವತ್ತೇನೋ ನೂರ ಎಪ್ಪತ್ತೈದು ಅಪ್ಲಿಕೇಶನ್ ಬಂದಿತ್ತು ಒಂದು ಐನೂರು ಬರ್ಬೋದು ಸಾವಿರನೂ ಬರ್ಬೋದು ಸೊ ಅದರಿಂದ ಕ್ವಾಲಿಟಿ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಇದಕ್ಕೆ ನಾವು ನಮ್ಮ ಕಾರ್ಪೊರೇಷನ್ ವತಿಯಿಂದ ಬದ್ಧರಾಗಿದ್ದೇವೆ ಈಗ ಬೆಂಗಳೂರು ಕ್ಲೈಮೇಟ್ ಕ್ಲಬ್ ಎಲ್ಲ ಶಾಲೆಗಳಲ್ಲೂ ಕೂಡ ಇದನ್ನ ನೇಮಕ ಮಾಡಿ ಅವ್ರ ಕ್ಲಬ್ಗೆ ಇದನ್ನು ಮಾಡಿ ಪ್ರೋತ್ಸಾಹ ಕೊಟ್ಟು ಆ ಕ್ಲಬ್ಗಳಿಗೆ ನಾವೇನಾದ್ರು ಒಂದು ಸಹಾಯ ಮಾಡಿ ಅವರಿಗೆ ಸರ್ಟಿಫಿಕೇಟ್ಗಳು ಕೊಟ್ಟು ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಇವತ್ತೇನು ನಾನು ಕೆಲವು ಪುಸ್ತಕಗಳ ಬಿಡುಗಡೆಯನ್ನು ಮಾಡಿದೆ ಆ ಪುಸ್ತಕ ಅಂದರೆ ನಿಮಗೆ ಓದಕ್ಕೆ ಬರೆಯಕ್ಕಲ್ಲ ಗೈಡ್ಲೈನ್ಸ್ಗಳನ್ನು ಯಾವ ರೀತಿ ನಮ್ಮ ಅಧಿಕಾರಿಗಳಾಗಲಿ ಸಂಘ ಸಂಸ್ಥೆಗಳಾಗಲಿ ಯಾವ ರೀತಿ ಫಾಲೋಅಪ್ ಮಾಡಬೇಕು ಈ ವಿಚಾರದಲ್ಲಿ ಅಂತ ಹೇಳಿ ನಿಮ್ಗೆಲ್ಲ ಜಾಗೃತಿ ಮೂಡಿಸಬೇಕು ನಿಮ್ಮ ಜತೆಯಲ್ಲಿ ಪ್ರತಿಯೊಂದು ಸಂಸ್ಥೆಯವರು ಕೂಡ ಈ ಜಾಗೃತಿನ ಒಂದು ಒಂದು ಟೈಮ್ ಲೈನ್ ನಲ್ಲಿ ಒಂದು ಚೌಕಟ್ಟಿನಲ್ಲಿ ಆ ಪರಿಸರವನ್ನು ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು ಅದಕ್ಕೆ ಕೆಲಸ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾವು ಮಾಡಿದ್ದೇವೆ ಬಹುಶಃ ಅದಕ್ಕೆ ಎಲ್ಲರೂ ಕೂಡ ಇನ್ನು ಮುಂದಕ್ಕೆ ಆ ಗೈಡ್ ಲೈನ್ ಈ ದೇಶಕ್ಕೆ ಸಂವಿಧಾನ ಬಂದಿದೆ ಸಂವಿಧಾನದಲ್ಲಿ ಏನು ಏನು ರಕ್ಷಣೆ ಏನು ಯಾವ ರೀತಿ ಅವ್ರ ಜವಾಬ್ದಾರಿ ಏನು ಅಂತ ಹೇಳಿ ನಮೂದಿಸಿದೆ ಹಂಗೆ ನಾವು ಇವತ್ತೇನು ಈ ಕ್ಲೈಮೇಟ್ ಆ್ಯಕ್ಷನ್ ಬಗ್ಗೆ ಪರಿಸರನ ಉಳಿಸ್ಕೊಡ್ಲಿಕ್ಕೆ ಯಾವ ರೀತಿ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಕೂಡ ಇವತ್ತು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ ಆದ್ದರಿಂದ ಇವತ್ತು ನೀವೆಲ್ಲ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಏನು ಈ ಕ್ಲೈಮೇಟ್ ಆಕ್ಷನ್ ಸೆಲ್ಲಲ್ಲಿ ನಾವು ಇವತ್ತು ಟ್ರಾನ್ಸ್ಫಾರ್ಮೇಷನ್ ಮಾಡಲಿಕ್ಕೆ ಇವತ್ತು ನಾವೇನು ಒಟ್ಟಿದ್ದೇವೆ ಅದಕ್ಕೆಲ್ಲ ಥರದ ಸಪೋರ್ಟ್ಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ